ನಮಸ್ಕಾರ, ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಹೇಳುವ ಬಂದ ನಮ್ಮ ಮನೆಗೆ ನೀವು ಮೊಮ್ಮಗಿವ ಕಲ್ಲಪ್ಪ ರಾಮಪ್ಪ ಹೆಳವರ್ ಅವ್ರ ಮೊಮ್ಮಗ ಪ್ರಕಾಶ್ ಮಹಾದೇವ್ ಹೆಳವರ್ ಬಂದಿದ್ದಾರೆ. ಈ ಹೆಳವರ್ ಏನಿದ್ದಾರೆ ಅಂದರೆ 500ರಿಂದ 600 ವರ್ಷಗಳ ಇತಿಹಾಸವನ್ನು ನಮಗೆ ತಿಳಿಸ್ತಾರೆ. ನಮ್ಮ ಹೋದ ನಂತರ ನಮ್ಮ ಮಕ್ಕಳಿಗೆ ತಿಳಿಸ್ತಾರೆ, ಅವ್ರು ಹೋದ ನಂತರ ಅವ್ರ ಮಕ್ಕಳಿಗೆ. ಹಿಂಗೆ ಪರಂಪರೆ ಬೆಳ್ಕೊಂಡ ಬಂದಿದೆ ಅದು. ಇವರು ತಮ್ಮ ಏನು ಹೊತ್ತಿಗೆ ಇದೆ, ಹೆಳವರ ಹೊತ್ತಿಗೆ ಇದೆ, ಅದನ್ನು ಈಗಾಗಲೇ ನಾವು ಒಂದು ಸಲ ನಾವು ಹೇಳಿದೆವು ನಮ್ಮ ಯೂಟ್ಯೂಬ್ದಲ್ಲಿ. ನಾವು ಎಲ್ಲಿಂದ ಬಂದು, ಏನು ಬಂದು, ಯಾರ ಮಕ್ಕಳು, ನಮ್ಮ ಹಿಂದಿನ ಮನೆತನ ಏನಿತ್ತು, ಅವರು ಹಿಂದಿದ್ರು ವಂಶಾವಳಿ ಏನು, ಎಲ್ಲವನ್ನು ಹೇಳಿದ್ದಾರೆ. 6 ಹೊತ್ತಿಗಳಿಂದ ತೆಗೆದುಕೊಂಡಂಥ ಹೊತ್ತಿಗೆ ಅದು. ಮತ್ತು belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸಿದ್ದಾಪುರ ಬಾಮನೆ ಅಂಚೆ ವಂಶಾವಳಿ, ಯಾದಿ ವಂಶಾವಳ, ಜರೆ ಜವಳಿಚೆ ದೇಸಾಯಿ ತೇತೂನ್, ಬಾಮನೆಚೆ ಪಾಟೀಲ್ ತೇತೂನ್, ಸಿದ್ದಾಪುರ ಅಂಚೆ ಬಾಮನೆಚೆ ವಂಶಾವಳಿ, ಅದನ್ನು ಹೇಳಲಿಕ್ಕೆ ಇವರು ಬಂದಾರೆ. ನಮ್ಮ ಮೂಲ ಪುರುಷ ಯಾರಿದ್ರು ಅಂತಂದರೆ ಸಕಾರಾಮ್, ಅವ್ರ ಮಗ ನರಸಿಂಹರಾವ್, ಅವ್ರ ಮಗ ಬಾಳಪ್ಪ, ಬಾಳಪ್ಪಗ ಜ್ಯೋತಿ ಅಂತ, ನಂತರ ಸಕಾರಾಮ ಅಪ್ಪಣ್ಣ, ನಂತರ ಸಕಾರಾಮಗ 3 ಮಂದಿ, ಕಲ್ಲಪ್ಪ, ಕಲ್ಲಪ್ಪಗ ನಿಂಗಪ್ಪ, ಅವನಿಗೊಬ್ಬ ಮಗ ಲಕ್ಷ್ಮಣ ಅಂತೇಳಿ, ನಂತರ ಸಕಾರಾಮ್ಗ ಇನ್ನೊಬ್ಬ ಮಗ ಅಂದ್ರೆ ಗುಂಡಪ್ಪ, ನಂತರ ಪೀರಪ್ಪ ಅಂದ್ರೆ ನಮ್ಮ ಅಜ್ಜ, ಪೀರಪ್ಪಗ ಭೀಮಾ ಕಾಕ ಅಂಥೇಳಿ, ಭೀಮಾ ಕಾಕ ಅಂದ್ರೆ ನಮ್ಮ ತಂದೆ. ಇನ್ನು ಗುಂಡಪ್ಪಗ ಬಾಬು, ಅವ್ರಿಗೆ ಮಕ್ಕಳು ಸಕಾರಾಮ, ರಾಮು, ಬಾಳಪ್ಪ, ಮತ್ತು ಸಕಾರಾಮ, ಶಂಕರ್ರಾವ, ಕಾಕಾ ಸಾಹೇಬ, ಸುರೇಶ್ ರಾವ್. ಇದರಲ್ಲಿ 2 ಜನ ತೀರ್ಕೊಂಡಿದ್ದಾರೆ ಈಗ. ಈ ನಮ್ಮ ವಂಶಾವಳಿ ಬರಬೇಕಾದ್ರೆ ಮೊದಲ ನಮ್ಮನ್ನು ಜ್ಯೋತಿ, ನಂತರ ಕೇದಾರಿ, ಮಹಾದೇವ್, ಸದಾಶಿವ ಅಂದ್ರೆ ನಾನು ಚಿದಾನಂದ. ಕೇದಾರಿಗೆ ಇಬ್ಬರು ಮಕ್ಕಳು, ಸುನೀಲ್ ಮತ್ತು ಅನಿಲ್. ಮಹಾದೇವ್ಗೆ ಶೇಖರ್ ಅಂತ, ಸದಾಶಿವ ಆದರ್ಶ ಅಂತ ಅಂದ್ರೆ ನನಗೆ. ಚಿದಾನಂದಗೆ ಇಬ್ಬರು ಮಕ್ಕಳು, ಚೇತನ್ ಮತ್ತು ಪ್ರಜ್ವಲ್. ಬೆಡಗೇನೈತೆ ಹೊನ್ನಮನ್ನೆ ಅವರು ಅಂತ ಬೆಡಗು. ಮನೆ ದೇವರು ಕೇದಾರಲಿಂಗ ಜ್ಯೋತಿಬ, ಮಹಾರಾಷ್ಟ್ರ ರಾಜ್ಯ ಅಲ್ಲಿದೆ. ಸಮಗ್ರ ಇತಿಹಾಸ. ಮಹಾರಾಷ್ಟ್ರದ ಜತ್ತ ಜವಳಿ ತಾಲೂಕಿನ ಜರೆ ಜವಳಿ ಗ್ರಾಮದಲ್ಲಿ ಮೂಲಪುರುಷ ಸಕಾರಾಮರು ಬಾದ್ಶಾಹನ ರಾಜ್ಯದಲ್ಲಿ ದೇಶಗತಿ ಕೆಲಸ ಮಾಡ್ತಿದ್ರು. ಅಲ್ಲಿ ಇವ್ರದ್ದು ದೇಸಾಯಿ ಮನೆತನದ ಹಿರಿಯರು. ಅಲ್ಲಿಂದ ಮಹಾರಾಷ್ಟ್ರ ಜತ್ತ ತಾಲೂಕಿನ ಒಂದು ಹಳ್ಳಿಯ ಜರೆ ಜವಳಿ ಗ್ರಾಮದಲ್ಲಿ ಬಂದು ನಿಂತರು. ಅಲ್ಲಿ ಪಾಟೀಲ್ ಎಂಬ ಹೆಸರು ಹೊಂದಿದ್ದರು.
ಆ ಊರಿನಲ್ಲಿ ಗೌಡಿಕೆ ಮಾಡ್ತಿದ್ರು. ಅಲ್ಲಿಂದ ಮಲಿಕವಾಡಕ್ಕೆ ಬಂದರು, ಅಲ್ಲಿಂದ ಸಿದ್ದಾಪುರ ಹಟ್ಟಿಗೆ, ಅಂದರೆ ಈಗೇನು ಸಿದ್ದಾಪುರ ಇದೆ, ಭೀಮಾ ಕಾಕನನ್ನು ಮಲಿಕವಾಡಿ ಎಂದು ಕರಿತಿತ್ತು. ಇದು ಇತಿಹಾಸ. ಆ ಇತಿಹಾಸದ ಹೊತ್ತಿಗೆಯನ್ನು, ಸಮಗ್ರ ಹೊತ್ತಿಗೆಯನ್ನು ಓದ್ರಿ ನೋಡೋಣ. ನಿಮ್ಮ ಹೆಸರು ಹೇಳ್ರಿ, ಎಲ್ಲಿಂದ ಬಂದಿರಿ?
ನಾವು
ಜೋರ್ಲೆ ಹೇಳ್ಬೇಕು.
ನಾವು ಬಂದದ್ದು ರಾಯಬಾಗದಿಂದ ರೀ.
ಹಾಂ.
ಹಣಬ್ರಟ್ಟಿಯಿಂದ ರೀ.
ಹ್ಞೂ.
ಈಗ ನಿಮ್ಮ ಹೇಳೋರು ನಾವ ಹೊಗಳಿ ಹೇಳ್ತವ್ರಲ್ಲ.
ಹಾಂ.
ಶ್ರೀ ಶಿವನ ಶ್ರೀ ಯಾದಿ ವಂಶಾವಳಿ ಮುಳಗಾವ್ ಮೂಟಿ ಕಾಣ್ಬಾ ಶಾಲ್ಬಿದ್ರಿ ಭೂಮಿ ದೇಸ್ಕತ್ತಿ ಮಾಡ್ತಿರಂತ್ರಿ. ಶಾಲ್ಬಿದ್ರಿ ಭೂಮಿ ದೇಸ್ಕತ್ತಿ ಬಿಟ್ಕೊಟ್ಟು ಜರೆ ಜವಳಿ ದೇಸ್ಕತ್ತಿ ತಾನು ಮಾಡ್ತಿರಂತ್ರಿ ನಿಮ್ಮ ಹಿರಿಯರು. ಈ ಕಡೆ ಜರೆ ಜವಳಿ ದೇಸ್ಕತ್ತಿ ಮಾಡು ಕಾಲದಲ್ರಿ. ಅಲ್ಲಿಂದ ಬಿಟ್ಕೊಟ್ಟು ನಿಮ್ಮ ಹಿರಿಯರು ಬಿಜ್ಜಲ್ಗಿ ಬಾಬಾನಗರ ಪಾಟ್ಲಿಕಿ ತಾನು ಮಾಡ್ತಿರಂತ್ರಿ. ಬಿಜ್ಜಲ್ಗಿ ಬಾಬಾನಗರ ಪಾಟ್ಲಿಕಿ ತಾನು ಮಾಡು ಕಾಲದಲ್ರಿ ಭಾಷಾಗಳ ಕಾಲದಲ್ರಿ. ಈ ಕಡೆ ಆಳೆ ಪಳೆ ಕೊಡಂಗಿಲ್ಲ ಅಂತೇಳಿ ಡಚ್ಮಿರಿ ಮಾಡಿ ಅಲ್ಲಿಂದ ಬಿಟ್ಕೊಟ್ಟು ಜಾಗ್ ಜಾಗ್ ವಸ್ತಿ ಮಾಡಿರಂತ್ರಿ. ಅಲ್ಲಿಂದ ಬಿಟ್ಕೊಟ್ಟು ಈ ಕಡೆ ಮಲಿಕ್ವಾಡ ಈ ಕಡೆ ಪ್ರಸನ್ನ ಮಾಡ್ಕೊಂಡ್ರಂತ್ರಿ. ಈ ಕಡೆ ಅಲ್ಲಿಂದ ಬಿಟ್ಕೊಟ್ಟು ಈ ಕಡೆ ಸಿದ್ದಾಪುರ ಅಡಿಗೆ ಬಂದು ಈ ಕಡೆ ಬಾಬಣಿ ಅನ್ಸ್ಕೊಂಡ್ರಂತ್ರಿ. ಈ ಕಡೆ ನಿಮ್ಮ ಬೆಡಗ್ ಅನ್ಬೇಕಾದ್ರ ಹೊಣ್ಣ ಮಣ್ಣೆನ್ನವ್ರಿ. ಈ ಕಡೆ ನಿಮ್ಮ ಮೂಲ ಪುರುಷ ಅಜ್ಜ ಅನ್ಬೇಕಾಯ್ತಂದ್ರ ಈ ಕಡೆ ಮನಿ ದೇವ್ರ ಅನ್ಬೇಕಾದ್ರ ಕೇದಾರ್ಲಿಂಗ್ ಜ್ಯೋತಿಬಾರಿ ನಿಮ್ಮ ಮೂಲ ಪುರುಷ ಅಜ್ಜ ಬಂದಾವಣ ಬೇಕಾದ್ರ ರೀ. ಈ ಕಡೆ ಸಕಾರಾಮ್ ಅಜ್ಜಗೊಳ್ರಿ. ಈ ಕಡೆ ಸಕಾರಾಮ್ ಅಜ್ಜನ ಹೊಟ್ಲೆ ನರ್ಸಾ ಪಜ್ಜಗೊಡ್ರಿ. ನರ್ಸಾ ಪಜ್ಜನ ಹೊಟ್ಲೆ ಬಾಳ ಪಜ್ಜಗೊಡ್ರಿ. ಬಾಳ ಪಜ್ಜನ ಹೊಟ್ಲೆ ಜ್ಯೋತಿ ಅಜ್ಜಗೊಡ್ರಿ. ಸಕಾರಾಮ್ ಅಜ್ಜಗೊಡ್ರಿ. ಅಪ್ಪನ ಅಜ್ಜಗೊಡ್ರಿ. ಮಲಿಕ್ ವಾಡಕ್ ಹೋದ್ರಿ. ನಿಮ್ಮದ ಬುಡಿಕೆ ಅನ್ಬೇಕಾಯ್ತಂದ್ರ ಬಾ ಸಕಾರಾಮ್ ಹೊಟ್ಟಿಲೆ ರೀ. ಈ ಕಡೆ ಕಲ್ಲಾಪ್ ತಾತ್ಯಾಗೊಡ್ರಿ, ಗುಂಡೂರಾವ್ ತಾತ್ಯಾಗೊಡ್ರಿ, ಸಕಾರಾಮ್ ತಾತ್ಯಾಗೊಡ್ರಿ. ಉರುಪ್ ಅನ್ಬೇಕಾಯ್ತಂದ್ರ ಬಾ ಈ ಕಡೆ ಗೌರವ್ I ಹೊಟ್ಲೆ ಭೀಮ್ಗೊಂಡ್ ತಾತ್ಯಾಗೊಡ್ರಿ. ಭೀಮ್ಗೊಂಡ್ ತಾತ್ಯಾನ ಹೊಟ್ಲೆ ಜ್ಯೋತಿ ತಾತ್ಯಾಗೊಡ್ರಿ. ಕೇದಾರ್ಲಿಂಗ್ ತಾತ್ಯಾಗೊಡ್ರಿ. ಮಾದೇವ್ ತಾತ್ಯಾಗೊಡ್ರಿ. ಸದಾಶಿವ್ ತಾತ್ಯಾಗೊಡ್ರಿ. ಈ ಕಡೆ ಚಿದಾನಂದ್ ತಾತ್ಯಾಗೊಡ್ರಿ. ಈ ಕಡೆ ಜ್ಯೋತಿ ತಾತ್ಯಾನ ಹೊಟ್ಲೆ ಮಾಲವ್ ಅಕ್ಕನ ಹೊಟ್ಲೆ ಸುನೀಲ್ ಅಣ್ಣಗೊಡ್ರಿ. ಈ ಕಡೆ ಅನ್ಬೇಕಾಯ್ತಂದ್ರ ಅನಿಲ್ ಅಣ್ಣಗೊಡ್ರಿ. ಬೀಬಾ ಅಕ್ಕಗೊಡ್ರಿ. ಈ ಕಡೆ ಮಾದೇವ್ ಅಕ್ಕ ಮಾದೇವ್ ಅಣ್ಣಗೊಡ್ರಿ. ಮಾದೇವ್ ಅಣ್ಣಗೊಳ ಶಾನ ಕಕ್ಕನ ಹೊಟ್ಲೆ ಅನ್ಬೇಕಾಯ್ತಂದ್ರ ರೀ. ಈ ಕಡೆ ಸುಮಂಗಲನ್ರಿ, ಸುಮಂಗಲ್ ಅಣ್ಣಗೊಡ್ರಿ. ಈ ಕಡೆ ಅಣಬೇಕಾಯ್ತಂದ್ರ ರೀ. ಈ ಕಡೆ ಸದಾಶಿವ್ ಅಣ್ಣಗೊಡ್ರಿ. ಈ ಕಡೆ ಮಂಜುಳಾ ಅಕ್ಕನ ಹೊಟ್ಲಿ ಅಣಬೇಕಾದ್ರ ರೀ ಆದರ್ಶ ಅಣ್ಣಗೊಡ್ರಿ. ಈ ಕಡೆ ಅಣಬೇಕಾಯ್ತಂದ್ರ ಈ ಕಡೆ ಚಿದಾನಂದ್ ಅಣ್ಣಗೊಡ್ರಿ. ಚಿದಾನಂದ್ ಅಣ್ಣಗೊಳ ಈ ಕಡೆ ಪ್ರತಿಭಾ ಅಕ್ಕನ ಹೊಟ್ಲಿ ಭೀಮ್ಗೊಂಡ್ ಅಣ್ಣಗೊಳ ಈ ಕಡೆ ಚೈತನ್ ಅಣ್ಣಗೊಡ್ರಿ.
ಎಷ್ಟು ವರ್ಷದ ಇತಿಹಾಸ ಇದು?
ಇದು 1155ರಿಂದ ಐತ್ರಿ ನಮ್ಮ ಕಡೆ ಮೂಡಿದ ಅಂತ ಹೇಳೋದು.
ಮೂಡಿದ ಅಂತ ಹೇಳೋದು.
ಹಾಂ, 1155ರಿಂದ ಐತ್ರಿ.
ಅಲ್ಲಿಂದ ಇಲ್ಲಿವರೆಗೆ.
ಹಾಂ, ಇಲ್ಲಿವರೆಗೆ ರೀ.
ಹ್ಞೂ ಹ್ಞೂ
ಹಾಂ ರೀ, ನಮ್ಮಲ್ಲಿ ಮೂಡಿದಾಗ ಅದು ನೋಂದ ಐತ್ರಿ 1155ರಿಂದ ರೀ.
ಹ್ಞೂ ಹ್ಞೂ
ಹಾಂ ರೀ.
ಮೋಡಿದಾಗ ಐತ್ರಿ ಅದು.
ಮತ್ತು ಸಿದ್ದಾಪುರಡಿಗೆ ಹೋಗಿದ್ರಲ್ಲ, ಮತ್ತು ಅಲ್ಲೇನ ನಿಮ್ಗೆ ಕೊಡಲಿಲ್ಲ?
ಯಾರು ರೀ? ಸಿದ್ದಾಪುರ ವಾಡಿಗೆ ಹೋಗಿದ್ರಲ್ಲೇ.
ಹಾಂ, ಮತ್ತೆ
ಅಲ್ಲಿ ನಿಮ್ಮ ತಮ್ಮಾರ ಚಿದಾನಂದನ ಹಾದಿಗೆ ಹೋಗಿದ್ದು ರೀ.
ಹ್ಞೂ
ಹೊಗಳಿದು ಮಾಡಿದು ಅಲ್ಲಿ ಅಕ್ಕಗಳ ಹೆಸರು ಬರೀದೈತೆ ರೀ.
ಹ್ಞೂ
ಅಲ್ಲಿ ಅವ್ರು ಕುಡಿದು ಕೊಟ್ರು ನಮ್ಗೆ ಅಂತ ಉಡೇಕಿ ಕೊಟ್ಟರು, ದಕ್ಷಿಣ ಅಟ್ಟು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಅಲ್ಲಿಂದ ಮತ್ತು ಅವ್ರು ಏನು ದನಗಳು ಕರುಗಳು ಏನಿಲ್ಲ ರೀ ನಿಮ್ಗೆ ಅಲ್ಲಿ ಊರಾಗ.
ಹ್ಞೂ ಹ್ಞೂ ದನಗಳು ಕರುಗಳನ್ನ ಮೊದಲು ಕೊಡ್ತಿದ್ರು.
ಮತ್ತು ನಮ್ಮದು ನಾವು ಬಂದುಬಿಟ್ಟು ರೀ.
ಮೊದಲು ಏನೇನು ಕೊಡ್ತಿದ್ರು?
ದನಗಳು ದನಗಳು ಕರುಗಳು ಕೊಡ್ತೀರಿ ರೀ. ಹೆಸ್ರು ಹಚ್ಚೋದಾಯ್ತಂದ್ರೆ ಒಂದು ತಾಮ್ರ ಕೊಡ ಅನು, ಅದು ದಕ್ಷಿಣ ಅನು, ಆಡ ಮರಿ, ಏನು ಬಂಗಾರ ಇಂಥದ್ದೆಲ್ಲ ಕೊಡ್ತಾರೆ ರೀ ಹಿರಿಯರ.
ಹ್ಞೂ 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 ಹ್ಞೂ
ಈಗ ಏನಾಗೈತಿ, ದನಗಳು ಯಾರು ಸಾಕುವಾರ ಆಗ್ಯಾರ ರೀ ಹೆಚ್ಚು ಅಂದ್ರೆ ಈ ಕಡೆ ಬಾಗನ್ಯಾಗ ಎಲ್ಲ.
ಹ್ಞೂ ಯಾವ ಭಾಗ ಅಡ್ಡಾಡ್ತೀರಿ?
ಈ ಕಡೆ ನಾವು ಇಚಲ್ಕರ್ಜಿ ತನಕ ಅಡ್ಡಾಡ್ತೇವೆ ರೀ, ಈ ಕಡೆ ಅತ್ನಿ ತನಕ ಅಡ್ಡಾಡ್ತೇವೆ ರೀ, ಈ ಕಡೆ ಗೋಕಾಕ, ಈ ಕಡೆ ಭಾಳ ಆದ್ರೆ ಬೆಳಗಾವಿ, ಈ ಕಡೆ ಮನೆಗಳು ಬಂದು ನಿಂತಿದ್ವು ರೀ.
ಹ್ಞೂ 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 ಅಲ್ಲಿಂದ ಬಂದು ನಿಂತಿದ್ದು.
ಹಾಂ, ಬಂದು ನಿಂತಿದ್ವು ರೀ.
ಹ್ಞೂ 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 ಮುಂದೆ ಇಲ್ಲಿ ಇಂಡಾಲ್ಗೆ ಹೋಗಿದ್ರಲ್ಲ ಮತ್ತೆ?
ಹ್ಞೂ. ಇಂಡಲ್ಗ ಹೋಗಿದ್ದು ರೀ, ಅಣ್ಣ ಇಲ್ಲಾಗಿದ್ದ ಅಂತ 2 ಗಂಟೆಗೆ ಬರ್ರಿ ಅಂದ್ರೆ ರೀ.
ಹ್ಞೂ ಹ್ಞೂ ಮತ್ತು ಸುನಿಲನ?
ಸುನೀಲ್ ಅಣ್ಣನ ಕಡೆ ಹೋಗಿದ್ದು ರೀ ಅಂತ ಹೋಗಿ ಭೇಟಿ ಅದು ಅಲ್ಲೇ ಅಣ್ಣನ ಕಡೆ ಹೋಗು, ನಾನು ಒಂದು ಜರ ತೊಂದ್ರೆದಾಗದನೀಗ, ಅಣ್ಣನಿಗೆ ಭೇಟಿಯಾಗು, ನಾ ಕೊಟ್ಟಾರ ತಗೋ, ಕೊಟ್ಟಂಗೆ ಅಲ್ಲಿದ ಇನ್ನೇನು ಬಾಪ್ಪ ಹೇಳಪ್ಪ ಅಂತಂದರು.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಬಾ, ಆಯ್ತಪ್ಪ ಸಾವ್ಕಾರ ಬರ್ತಾನೆ.
ಈಗ ನಮ್ಮ ಕಡೆ ಯಾಕೆ ಬಂದಿರಿ ಈಗ?
ನಿಮ್ಮ ಕಡೆ ಅಂದ್ರೆ ಮತ್ತೆ ಬರಾಕ್ ಬೇಕ್ರಲ್ಲ ರೈತರ.
ಯಾಕೆ?
ಹಾಂ ರೀ,
ಅಲ್ಲ, ಒಬ್ಬ ಮೊದಲು ನಿಮ್ಮ ಅಜ್ಜಾರು ಒಂದು ಕಡೆ ಬಂದು ಒಂದು ಒಯ್ತಿದ್ರು ಅವ್ರು ವರ್ಷಕ್ಕೆ.
ಆವಾಗ ಪೈಲ ಬೇರೆ ಐತ್ರಿ, ಎಲ್ಲ ಕೂಡಿರ್ತಿರು ಕೊಡ್ತೀರಿ ರೀ.
ಹ್ಞೂ
ಎಲ್ಲ ಮನ್ತಾನ ದೊಡ್ಡ ಮನ್ತಾನ ನಿಮ್ದು ಎಲ್ಲ ಕೂಡಿ ಒಂದೇ ತಮದಕ್ಕೆ ಇರ್ತಿರು ಕೊಡ್ತಿರು. ಈಗೆಲ್ಲ ಬ್ಯಾರೆ ಆಗಿದಾರು, ಎಲ್ಲ ರೈತರ ಕಡೆ ಹೋಗ್ಬೇಕಾಗ್ತೈತೆ ರೀ.
ಎಲ್ಲ ಕಡೆ ವಸೂಲು ಮಾಡಾರ ಈಗ ಪ್ರತಿ ಸಲ.
ಈಗ ಎಲ್ಲ ಕಡೆನೂ ಹೋಗ್ತೇವೆ ರೀ ನೀವು ಆದ್ರೆ. ಹಾಂ ಇಲ್ಲ ರೀ, 3 ವರ್ಷಕ್ಕೊಮ್ಮೆ ಬರ್ತೇವೆ ರೀ ನಾವು.
ಹ್ಞೂ ಹ್ಞೂ ಇಲ್ಲ,
ಈಗ ಸದ್ಯದಾಗ ಬಂದಿದ್ದವ್ರಿ ನಿಮ್ಮ ಕಡೆ? ಹಾಂ, 3 ವರ್ಷಕ್ಕೊಮ್ಮೆ ರೀ.
ನಿಮ್ಮ ಅಜ್ಜಾರು ಬಂದಿದ್ರು ಅವಾಗ?
ನಮ್ಮ ಅಜ್ಜಗಳು ಬಂದಿರ ನಿಮ್ಮ ಕಡೆ ಯಾವಾಗ ಈಗ ಇಲ್ಲ ಅಂದ್ರೆ ಅಜ್ಜಗಳು ತಿರ್ಕೊಂಡು ಒಂದು 10 ವರ್ಷ ಆಯ್ತು ರೀ.
ಹ್ಞೂ
ಈಗ 2014ರಾಗ ತಿರ್ಕೊಂಡ್ರಿ ರೀ. ಅದಕ್ಕಿದ್ರ ಪೈಲ ನಿಮ್ಮಲ್ಲಿ ಬಂದಿರ್ರಿ. ನಿಮ್ಮಲ್ಲಿ ಫೋಟೋ ಭೀ ಹೊಡ್ಕೊಂಡು ಹೋಗ್ಯದ, ಫೋಟೋ ತೋರ್ಸೀನ್ರಲ್ಲ ನಿಮ್ಗೆ.
ಹ್ಞೂ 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 ಹ್ಞೂ
ಅದ್ರ ಮ್ಯಾಗ ಬಂದಿಲ್ಲ ರೀ ನಾವು.
ಹ್ಞೂ ಎಷ್ಟು ಮಂದಿ ಅದಾವ ನಿಮ್ಮ ಇದ್ರ ನಿಮ್ಮ ಹೊತ್ತಿಗೆ?
ನಮ್ಮ ಹೊತ್ತಿಗ್ಯಾಗ ನಮಗೊಂದು 11 ಊರು ಅದಾವೆ ರೀ.
ಹ್ಞೂ ಯಾವು?
11 ಊರು ಅದಾವೆ ರೀ, 11. ಇಲ್ಲಿ ಶಿರದವಾಡ ರೀ, ಜನವಾಡ ರೀ, ಸದಲಗ, ಯಕ್ಸಂಬಾ ರೀ, ಸಿದ್ದಾಪುರ ವಾಡಿ ರೀ, ಅಂಕ್ಲಿ ರೀ ಅಂತ ಇಲ್ಲಿ ಕಡಕಬಾಯಿ, ಜೋಡಟ್ಟಿ, ಹಾರುಗೇರಿ, ಹಾರುಗೇರಿ ಕ್ರಾಸ್ ರೀ, ಕಬ್ಬೂರ, ಹೀಗೆಲ್ಲ ಕೂಡಿ ಒಂದು 11 ಊರು ಅದಾವೆ ರೀ.
ಹ್ಞೂ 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 11 ಊರು ನಿಮ್ಮ ಕಡೆ.
ಹಾಂ, ನನ್ನ ಕಡೆ ರೀ.
ಹೆಂಗೆ ಹಂಚ್ಕೋತೀರ ಊರುಗಳನ್ನ, ಹೆಂಗೆ ಹಂಚ್ಕೋತೀರ?
ಅಂದ್ರೆ ಈಗ ನೀವು ನಮ್ಮಲ್ಲಿ ಅಂದ್ರೆ ರೀ, ನೀವು ಹೊಲಗಳೆಲ್ಲ ಹೆಂಗೆ ಪಾಲ ಮಾಡ್ಕೋತಿರಲ್ಲ ರೀ.
ಹ್ಞೂ ಹ್ಞೂ
ಇಷ್ಟು 5 ಮಂದಿ ಇದಾರೆ ನೀವು ಸಾವ್ಕಾರ, ಅದ್ರಾಗ ನಿಮ್ದು 10 ಎಕರೆ ಐತೆ ಅಂದ್ರೆ 2-2 ಎಕರೆ ಬಂದ್ವು ರೀ.
ಹ್ಞೂ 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 ಹ್ಞೂ
ನಮಗೂ ಹಂಗೆ ರೀ ಎಲ್ಲ. ಇಷ್ಟು ಊರು ನಿನಗೆ, ಇಷ್ಟು ಊರು ನಿನಗೆ, ಈ ಬಡ್ಡಿ ನಿಂಗೆ, ಈ ಬಡ್ಡಿ ನಮ್ಗೆ ಅಂತಂದ್ರಿ.
ಬಡ್ಡಿ ಹಂಚ್ಕೋತೀರೇನ?
ಹಾಂ, ಬಡ್ಡಿ ಹಚ್ಕೋತೇವೆ. ಈಗ ಬಾಬನೇ ಸಾವ್ಕಾರ್ಗಳ ಬಡ್ಡಿ ನನಗೆ ಬತ್ರಿ. ಈಗ ನಿಮ್ಮ ಊರಾಗ ಗೌಡ್ರು ಅದಾರ ರೀ, ಅದು ಬಡ್ಡಿ ನಮ್ಮ ತಮ್ಮಾಗ ಬರ್ತೈತೆ ರೀ.
ಹ್ಞೂ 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 ಹ್ಞೂ
ಮತ್ತು ಬೇರೆ ಅಲ್ಲಿ ರುಕಡಿ ಚಕ್ರಿ ಅದಾರ ರೀ, ಅವ್ರು ನಮ್ಮ ಕಡೆ ಬರ್ತೈತೆ ರೀ.
ಹ್ಞೂ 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 ನಿಮ್ಮ ತಮ್ಮಗಳಿಗೆ ಎಷ್ಟು ಬಂದಿತ್ತದ, ಎಷ್ಟು ಊರು ಬಂದ?
ಹೀಗೆಲ್ಲ ಬಡ್ಡಿಗಳು ಹಚ್ಕೋತೇವೆ ರೀ. ನಾವು ನಮ್ಮ ಅಪ್ಪನ ಹೊಟ್ಟೆ, ನಮ್ಮ ಅಜ್ಜನ ಹೊಟ್ಟಿಲೇನ ನಮ್ಮ ಅಪ್ಪ ಒಬ್ಬ ರೀ ಅಂತ ನಾವು ಇಬ್ಬರು ಮಂದಿ ರೀ.
ಹ್ಞೂ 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 ಹ್ಞೂ
ಹ್ಞೂ, ಇಬ್ಬರು ಮಂದಿ ರೀ.
ಈಗ ವಿಡಿಯೋ ಪ್ರಸಾರ ಆಗ್ತೈತಿ. ಈಗ ನೀವ ನಮ್ಮ ರೊಕ್ಕ ಕೊಟ್ಟು ಹೋಗ್ಬೇಕೀಗ.
ಹಾಂ ರೀ. ಹಾಂ ರೀ.
ಹೌದು.
ಕೊಟ್ಟು ಹೋಗುಣ್ರಲ್ಲೇ.
ಹಾಂ.
ಕೊಟ್ಟು ಹೋಗುಣ್ರಲ್ಲೇ.
ಯಾಕಂದ್ರೆ ಎಲ್ಲಾನೇ ಹೇಳುದಿಲ್ಲ ಮತ್ತೀಗ. ಹಾಂ.
ನೀವು ರೈತ ಹೇಳುವಾಗ ನೀವು ಕೊಟ್ಟು ಹಸ್ಕೊಡ್ಬೇಕು ಈಗ ಅಕ್ಕ. ಅಲ್ಲಿಂದ ದೂರಿಂದ ಬಂದಿದ್ದವು ಸಾವ್ಕಾರ ಕೊಟ್ಟು ಹಸ್ಕೊಡ್ಬೇಕು.
ಹಂಗೆ ಹೆಂಗೆ ಆಗ್ತೈತೆ ಅದು? ಒಬ್ರು ಕೊಟ್ರೆ ಮುಗೀತಲ್ಲ. ಹ್ಞೂ.
ಸಾವ್ಕಾರ ಏನು ಕೊಟ್ಟ ಏನು ಕೊಡ್ತಾನೆ ನೋಡ್ಬೇಕಿನ್ನ. ಭಾಳ ದಿವಸ ಆಯ್ತು, ಈಗ ಒಂದು 10 ವರ್ಷ ಆಯ್ತು ಬಂದಿಲ್ಲ.
ಹ್ಞೂ.
ಇನ್ನೇನು ಕೊಡ್ತಾನೆ ಸಾವ್ಕಾರನಲ್ಲಿ ಇಸ್ಕೊಂಡು ಹೋಗಿಬಿಡುದು.
ನಮ್ಮ ಕಡೆ ಏನು ಎಮ್ಮೆ ಇಲ್ಲ, ಕರ ಇಲ್ಲ, ಏನಿಲ್ಲ ಕೊಡಾಕ.
ಎಮ್ಮೆ ಕರ ಇಲ್ಲ ಸಿಟ್ಯಾಗ ಏನು ಬರು ಸಾವ್ಕಾರ.
ಹ್ಞೂ.
ಹ್ಞೂ. ಅಲ್ಲಿಯೂ ಸುರೇಶ್ ಅಣ್ಣ ಅದಾನ ರಾಯಬಾಗ್, ಅಲ್ಲಿ ಹೋತಾನ್ರಲ್ಲ.
ಹ್ಞೂ.
ಹೋತಾನೆ ಅಲ್ಲಿ ರಾಯಬಾಗದಾಗ ಅದಾರ ರೀ.
ಎಲ್ಲಿ ಅಲ್ಲಿ ರಾಯಬಾಗ? ಹ್ಞೂ.
ಹ್ಞೂ, ಅಲ್ಲಿ ಹೋತಾನೆ ರೀ, ಭೇಟಿ ಆತಾನ.
ಹ್ಞೂ.
ಅಂತ ಸದಾನಂದ ಸಾವ್ಕಾರ ನಿಮ್ಮ ಎಲ್ಲ ಪತ್ತೆಗಳು ಬರ್ದು ಕೊಟ್ರಿ.
ಹ್ಞೂ.
ನಿಮ್ಮದನ್ಕ ಕಾರ್ಡದ ಫೋಟೋನು ಐತೆ ನನ್ನ ಕಡೆ.
ಹ್ಞೂ.
ಒಮ್ಮೆ ನೋಡು ಫೋನ್ ಹಚ್ಚೀನ್ರಲ್ಲ ನಿಮಗೆ, ಬಂದು ಸಾವ್ಕಾರ ಬರ್ತಾನೆ ರೀ ಅಂತಂದು.
ಹ್ಞೂ. ಹ್ಞೂ.
ನೀವು ಬಿಜಿ ಇದ್ದೀರಿ ಅಂಬಲ್ಲ, ಅನ್ಕ ಹಸ್ತನ್ಗಪ್ಪ ಹೇಳಪ್ಪ ಅಂದ್ರಿಗಪ್ಪ.
ಹ್ಞೂ. ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಹೇಳೋ ಇವರು ಪ್ರಕಾಶ್ ಅಂತೇಳಿ. ಇವರು ಹೇಳೋ ನಮ್ಮ ಏನು ಒಂದು ಅಜ್ಜರು ಮುತ್ತಾಜರು ಎಲ್ಲಿಂದ ಬಂದರು, ಏನು ಬಂದರು ಅಂತೇಳಿ ಆ ಹೊತ್ತಿಗೆಯನ್ನು ತೆಗೆದುಕೊಂಡು ಬಂದಾರೆ. ಇದನ್ನು ಹೇಳಬೇಕಾಗಿತ್ತು. ನಮ್ಮ ಇತಿಹಾಸವನ್ನು ನಮಗೆ ಗೊತ್ತಿರಬೇಕು. ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಹೇಳವನ್ನು ನೀವು ಗೌರವಿಸ್ಬೇಕು. ಯಾಕಂದ್ರೆ ಇಂಥ ಹೊತ್ತಿಗೆ ಸಿಗ್ಬೇಕಾದ್ರೆ ಅದು ದೊಡ್ಡ ಪುಣ್ಯ. ಅದು ಇಂಥ ಹೊತ್ತಿಗೆ ಸಿಗಂಗಿಲ್ಲ. ಇಂಥವ್ರು ಏನೋ ಇಟ್ಕೊಂಡು ಬಂದಿದಾರ ಅಂತ ಸಿಕ್ಕೈತೆ. ಅದು ಮೊದಲು ಮೂಡಿಯಲ್ಲಿದ್ದು ಅದನ್ನು ಇವರು ತಮ್ಮ ಭಾಷೆಯಲ್ಲಿ ಬರ್ಕೊಂಡು ಈಗ ಓದ್ತಾ ಇದ್ದಾರೆ. ಹೇಳೋರ ಹೊತ್ತಿಗೆನ ಎಲ್ಲರೂ ಇಟ್ಕೋಬೇಕು. ಯಾಕಂದ್ರೆ ನೀವೆಲ್ಲಾರಪ್ಪ ಅಂತಂದ್ರೆ ನಾವು ಲಾಸ್ಟಕ್ಕೆ ನಮ್ಮ ಮಕ್ಕಳಿಗೆ ಏನು ಗೊತ್ತೇ, ಅಜ್ಜ ಗೊತ್ತು, ಅವನ ಅಜ್ಜನ ಲಾಸ್ಟ್ ಅಜ್ಜನ ಅಪ್ಪ ಅಷ್ಟೇ ಗೊತ್ತು, ಮುಂದೆ ಇಲ್ಲ ಏನೂ ಗೊತ್ತಿರಂಗಿಲ್ಲ. ಅಜ್ಜ ಗೊತ್ತಿದ್ರೆ ಈಗ ಸಿಟಿಯಾದ ದೊಡ್ಡ ಪುಣ್ಯ ಅದು, ಅಪ್ಪಂದ ಅಷ್ಟೇ ಹೆಸರು. ಅದು ಕೆಲವೊಂದು ದಿವಸ ಮರಿತಾರೆ. ಇದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾಗಿತ್ತು, ನಮ್ಮ ಮನೆತನದ ವಿಷಯವನ್ನು ತಿಳಿಸ್ಬೇಕಾಗಿತ್ತು. ಅದಕ್ಕೆ ತಿಳಿಸಿದ್ದೇವೆ. ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನೀವು ಇಲ್ಲಿ ಬಂದು ನಮ್ಮ ಜೊತೆ ಬಂದು ನಿಮ್ಮ ಹೇಳುವರಿ ಹೊತ್ತಿಯನ್ನು ಓದಿ ಮತ್ತೇನಾದ್ರು ಹೇಳೋದಿತ್ತೇನೋ?
ಹ್ಞೂ. ಹ್ಞೂ.
ಮತ್ತೇನು ಹೇಳೋರು?
ಮತ್ತೇನಿಲ್ಲ ರೀ, ನಮ್ಮ ಹೇಳೋರ್ದಾರಲ್ಲ, ಮತ್ತೇನಿಲ್ಲ ರೀ ಹೇಳೋದು.
ಹಾಂ, ಏನು ಹೇಳಿದ್ದೀರ ಅಷ್ಟೇ.
ಇದಷ್ಟೇ ರೀ, ಮತ್ತೇನಿಲ್ಲ ರೀ.
ಹ್ಞೂ.
ಸಾಕತ್ರಿ.